ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ರೋಷನ್ ಅನ್ನುವಂತಹ ಹುಡುಗನನ್ನ ಮದುವೆ ಆಗ್ತಾರೆ ಅನುಶ್ರೀ ಅನ್ನುವಂತಹ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಇದೀಗ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಅನುಶ್ರೀ ಅವರ ಎಂಗೇಜ್ಮೆಂಟ್ ಮತ್ತು ಮದುವೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರ ಇನ್ವಿಟೇಷನ್ ಕಾರ್ಡ್ ಕೂಡ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೌದು, ಇದೇ ಸಂಡೇ ರೋಷನ್ ಮತ್ತು ಅನುಶ್ರೀ ಅವರ ಎಂಗೇಜ್ಮೆಂಟ್ ನಡೆಯಲಿದೆ. ಬಹಳ ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ಕಾರ್ಯಕ್ರಮವನ್ನು ನೆರವೇರಿಸೋದ್ರ ಜೊತೆಗೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮದುವೆ ಕಾರ್ಯಕ್ರಮ ಕೂಡ ನಡೆಯಲಿದೆ. ಸೊ ಅನುಶ್ರೀ ಅವರ ಎಂಗೇಜ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ತಾಂಬೂಲ ಬದಲಾವಣೆ ಮತ್ತು ಎರಡು ಕುಟುಂಬದವರು ಕೂತು ಮಾತನಾಡಿರುವಂತಹ ಒಂದಷ್ಟು ಫೋಟೋಸ್ಗಳು ಹಾಗೆಯೇ ವಿಡಿಯೋಸ್ಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ ಅನುಶ್ರೀ ಮದುವೆ ಆಗ್ತಾ ಇರುವಂತಹ ಹುಡುಗನ ಧರ್ಮದ ಬಗ್ಗೆ, ಕ್ಯಾಸ್ಟ್ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು. ಅನುಶ್ರೀ ಡಿಸ್ಟರ್ಬ್ ಕೂಡ ಆಗಿದ್ದಾರೆ. ಅಷ್ಟಕ್ಕೂ ಅನುಶ್ರೀ ಮದುವೆ ಕಥೆಯಲ್ಲಿ ಏನೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ ಇದೆ, ಅನುಶ್ರೀ ಯಾಕೆ ಬೇಜಾರಾಗಿದ್ದಾರೆ, ಯಾರ ಮೇಲೆ ಸೆಟ್ ಮಾಡ್ಕೊಂಡಿದ್ದಾರೆ, ಎಂಗೇಜ್ಮೆಂಟ್ ಎಲ್ಲಾಗುತ್ತೆ, ಮದುವೆ ಎಲ್ಲಾಗುತ್ತೆ, ಇದೆಲ್ಲವನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆದರೆ ಅಲ್ಲಿವರೆಗೂ ನೀವಿನ್ನು ನಮ್ಮ ಮೇಘ ಸುದ್ದಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, ಆಂಕರ್ ಅನುಶ್ರೀ ಮದುವೆಯಂತೆ, ಆಂಕರ್ ಅನುಶ್ರೀ ಮದುವೆಯಂತೆ ಸುಮಾರು ಐದಾರು ವರ್ಷಗಳಿಂದ ಈ ಸುದ್ದಿಗಳು ಓಡಾಡ್ತಾನೆ ಇತ್ತು. ಅಲ್ಲೊಂದು ಇಲ್ಲೊಂದು ಮದುವೆನೂ ಮಾಡಿಸ್ಬಿಟ್ರು ಕೆಲವರು. ಅದರದೆಲ್ಲವೂ ಕೂಡ ಫೇಕ್ ಅನ್ನೋದು ಎಲ್ರಿಗೂ ಗೊತ್ತಾಗಿತ್ತು. ಈಗ ನಿಜವಾಗ್ಲೂ ಅನುಶ್ರೀ ಅವರ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ರು ಕೂಡ ಕೆಲವರು ನಂಬೋದಕ್ಕೆ ತಯಾರೇ ಇಲ್ಲ. ಅಯ್ಯೋ, ಇದು ಸುಳ್ಳು ಸುದ್ದಿ ಅನ್ಸುತ್ತೆ, ಮಾಡೋಕ್ಕೆ ಕೆಲಸ ಇಲ್ದೇನೆ ಸುಮ್ಮನೆ ಹಬ್ಬಿಸ್ತಾ ಇದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಆಂಕರ್ ಅನುಶ್ರೀ ಅವರು ಬಹುಕಾಲದ ಗೆಳೆಯನನ್ನ ಮದುವೆ ಆಗ್ತಾ ಇದ್ದಾರೆ. ಅದು ಅಲ್ಲದೇನೆ ಅಪ್ಪು ಇಷ್ಟಪಟ್ಟಂತಹ ಹುಡುಗ, ಅಪ್ಪುವನ್ನ ಇಷ್ಟಪಟ್ಟಂತಹ ಹುಡುಗ ಕೊನೆಗೂ ಕೂಡ ಅಪ್ಪುಗೆ ಸಂಬಂಧಪಟ್ಟವರನ್ನೇ ಮದುವೆ ಆಗ್ತಾ ಇರೋದು ಇಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಗಿದೆ. ಹೌದು, ಅನುಶ್ರೀ ಅವರು ಎಲ್ರಿಗೂ ಗೊತ್ತಿರೋ ಹಾಗೇನೆ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಅಪ್ಪು ಅವರ ಫೋಟೋ ಅನುಶ್ರೀ ಅವರ ಮನೆಯಲ್ಲಿ ದೊಡ್ಡದಾಗಿ ಹಾಕಿಸಲಾಗಿದೆ. ಅಥವಾ ಅಪ್ಪು ಸಾವನ್ನಪ್ಪಿದಂತಹ ಸಂದರ್ಭದಲ್ಲಿ ಅನುಶ್ರೀ ಅವರು ಎಷ್ಟು ಡಿಸ್ಟರ್ಬ್ ಆಗಿದ್ರು, ಹಾಗೇನೆ ಕಣ್ಣೀರು ಹಾಕಿದ್ರು, ಇದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅನುಶ್ರೀ ಅವರು ಅಪ್ಪು ಅವರ ದೊಡ್ಡ ಅಭಿಮಾನಿ. ಆ ಕಾರಣಕ್ಕಾಗಿ ಈ ಹಿಂದೆನೆ ಅಪ್ಪು ಅವರ ಬರ್ತಡೇ ದಿನವೇ ಅನುಶ್ರೀ ಅವರ ಮದುವೆ ಅನ್ನುವಂತಹ ಸುದ್ದಿಗಳು ಕೂಡ ವೈರಲ್ ಆಗಿತ್ತು. ಅದಾದ್ಮೇಲೆ ಮದುವೆ ಸುದ್ದಿ ಮುಂದಕ್ಕೆ ಹೋಗಿತ್ತು. ಆದ್ರೆ ಇದೀಗ ಮತ್ತೊಮ್ಮೆ ಅನುಶ್ರೀ ಅವರ ಮದುವೆಯ ಸಂದರ್ಭದಲ್ಲಿ ಅಪ್ಪು ಅವರ ಸುದ್ದಿ ಕೂಡ ದೊಡ್ಡ ವೈರಲ್ ಆಗ್ತಾ ಇದೆ. ಹೌದು, ಅನುಶ್ರೀ ಎಲ್ಲ ವೇದಿಕೆಗಳಲ್ಲೂ ಹೇಳ್ಕೊಂಡಿದ್ರು ನಾನು ಅಪ್ಪು ಅಭಿಮಾನಿ ಅಂತ. ಇದೀಗ ಅವರ ಅಭಿಮಾನಿತನವನ್ನ ಮೆರಿತಾ ಇದ್ದಾರೆ. ಹೌದು, ಅನುಶ್ರೀ ಅವರ ಮದುವೆ ಫಿಕ್ಸ್ ಆಗಿದ್ದು ಇನ್ವಿಟೇಷನ್ ಕಾರ್ಡ್ ಕೂಡ ಪ್ರಿಂಟ್ ಆಗಿದೆ. ಇನ್ವಿಟೇಷನ್ ಕಾರ್ಡ್ನಲ್ಲೇ ದೊಡ್ಡದಾಗಿ ಅಪ್ಪು ಫೋಟೋನ ಹಾಕಲಾಗಿದೆ. ಅಪ್ಪು ಸರ್, ಪುನೀತ್ ರಾಜ್ಕುಮಾರ್ ಸರ್ ಅವರ ಆಶೀರ್ವಾದದೊಂದಿಗೆ ಅಂತಾನೆ ಈ ಇನ್ವಿಟೇಷನ್ ಶುರುವಾಗಿದೆ. ಅದಲ್ಲದೆ ಇದೇ ಜುಲೈ ಇಪ್ಪತ್ತೆಂಟಕ್ಕೆ ಶನಿವಾರ ಮತ್ತು ಭಾನುವಾರ ಅನುಶ್ರೀ ಅವರ ಎಂಗೇಜ್ಮೆಂಟ್ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನೆರವೇರಲಿದೆ. ಹುಡುಗ ಮೂಲತಃ ಕೊಡಗಿನವರಾಗಿದ್ದು ಕೊಡಗಿನಲ್ಲಿ ನಡೆಯುತ್ತಾ ಅಥವಾ ಮಂಗಳೂರಿನಲ್ಲಿ ನಡೆಯುತ್ತಾ ಅಥವಾ ಅನುಶ್ರೀ ಅವರು ಸೆಲೆಬ್ರಿಟಿ ಆಗಿರುವಂತಹ ಕಾರಣಕ್ಕಾಗಿ ಅನೇಕರು ಬರುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಬೆಂಗಳೂರಿನಲ್ಲೇ ನಡೆಯುತ್ತಾ ಅನ್ನುವಂತಹ ಸುದ್ದಿ ಇದೀಗ ಅನೇಕರ ಪ್ರಶ್ನೆ ಆಗಿದೆ. ಇನ್ನು ಅನುಶ್ರೀ ಅವರು ಎಲ್ಲಿ ಎಂಗೇಜ್ಮೆಂಟ್ ಆಗ್ತಾ ಇದ್ದಾರೆ ಅನ್ನೋದನ್ನ ಕೂಡ ಎಲ್ಲೂ ಅವರು ಬಿಟ್ಕೊಟ್ಟಿಲ್ಲ. ಮದುವೆ ತುಂಬಾ ಗ್ರ್ಯಾಂಡ್ ಆಗಿ ಪ್ಯಾಲೇಸ್ ಗ್ರೌಂಡಲ್ಲೇ ಆಗಬಹುದು ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಅನುಶ್ರೀ ಅವರು ತುಂಬಾ ಜನ ಸೆಲೆಬ್ರಿಟಿಗಳಿಗೆ ಆಪ್ತರು. ಅನುಶ್ರೀ ಅವರ ಮದುವೆ ಅಂತ ಅಂದ್ರೆ ಸೆಲೆಬ್ರಿಟಿಗಳು ಕೂಡ ಆ ಮದುವೆಗೆ ಬಂದೇ ಬರ್ತಾರೆ. ಅದಲ್ಲದೆ ಅಪ್ಪು ಅಭಿಮಾನಿಗಳು ಕೂಡ ಅನುಶ್ರೀ ಅವರ ಮದುವೆಗೆ ಹಾಜರಾಗ್ತಾರೆ. ಸೊ ಆ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವಂತಹ ನಿಟ್ಟಿನಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಅದ್ಧೂರಿಯಾಗಿ ಮದುವೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಅನ್ನುವಂತಹ ಸುದ್ದಿ ವೈರಲ್ ಆಗಿದ್ದು, ಆಗಸ್ಟ್ ಇಪ್ಪತ್ತೆಂಟಕ್ಕೆ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಆರತಕ್ಷತೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಇನ್ನುಳಿದಂತೆ ಅಪ್ಪು ಅಭಿಮಾನಿಯಾಗಿರುವಂತಹ ರೋಷನ್ ಅವರು ಅನುಶ್ರೀ ಅವರಿಗೆ ಬಹು ವರ್ಷಗಳಿಂದ ಪರಿಚಯ ಆಗಿದ್ರು. ಹೇಗೆ ಅಂತ ಅಂತಂದ್ರೆ ಯುವ ಶ್ರೀದೇವಿ ಮತ್ತು ಅಪ್ಪು ಫ್ಯಾಮಿಲಿ ಅವರು ಈ ಹುಡುಗನಿಗೆ ತುಂಬಾನೇ ಪರಿಚಿತ. ಎಲ್ರಿಗೂ ಕೂಡ ಒಟ್ಟಿಗೆನೆ ಒಂದಷ್ಟು ಸೆಮಿನಾರ್ಸ್ಗಳನ್ನ ಅಟೆಂಡ್ ಮಾಡಿದ್ದಾರೆ. ಅವರು ಕೂಡ ಯಾವುದೋ ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ವರ್ಕ್ ಮಾಡಿದ್ದಾರೆ ರೋಷನ್ ಅವರು ಕೂಡ. ಮತ್ತು ಅವರಿಗೂ ಕೂಡ ಸಿನಿಮಾ ಅಂತಂದ್ರೆ ಸ್ವಲ್ಪ ಮಟ್ಟಕ್ಕೆ ಇಂಟ್ರೆಸ್ಟ್ ಇದೆ. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರೂ ಕೂಡ ಅಪ್ಪು ಸಿನಿಮಾ ಇದೆಲ್ಲದರ ಬಗ್ಗೆ ವಿಪರೀತವಾದಂತಹ ವ್ಯಾಮೋಹವನ್ನ ಇಟ್ಕೊಂಡಿದ್ರು ರೋಷನ್ ಅವರು. ಹಾಗಾಗಿ ಅಪ್ಪು ದೊಡ್ಡ ಅಭಿಮಾನಿ ಆಗಿರುವಂತಹ ಕಾರಣಕ್ಕಾಗಿ ಹೀಗೇನೆ ಅಪ್ಪು ಇಂದಲೇ ಅಪ್ಪು ಕಾರಣದಿಂದಲೇ ರೋಷನ್ ಅವರು ಆಂಕರ್ ಅನುಶ್ರೀ ಅವರಿಗೆ ಪರಿಚಯ ಆಗ್ತಾರೆ. ಅದಾದ್ಮೇಲೆ ಅವರಿಬ್ಬರ ನಡುವೆ ಒಂದು ಆಪ್ತತೆ, ಸ್ನೇಹತೆ ಅನ್ನುವಂತಹ ಬಾಂಧವ್ಯ ಒಂದು ಅವರು ತುಂಬಾನೇ ಆಪ್ರ ಅನ್ನುವಂತಹ ಬಾಂಧವ್ಯ ಒಂದು ಬೆಳೆಯುತ್ತೆ. ಅದು ಹಾಗೆ ಮುಂದುವರ್ಕೊಂಡು ಹೋಗಿ ಅವರು ತೀರಾನೇ ಆಪ್ತರಾಗ್ತಾರೆ. ಅದಾದ್ಮೇಲೆ ಸ್ನೇಹಿತರಾಗಿ ಹಾಗೆ ಮುಂದುವರಿತಾ ಇರ್ತಾರೆ. ಆದ್ರೆ ಯಾವಾಗ ಅಪ್ಪು ನಿಧನರಾಗ್ತಾರೋ ಅದಾದ ನಂತರ ಅನುಶ್ರೀ ಅವರು ತಮ್ಮ ಫೀಲಿಂಗ್ಸ್ ಅನ್ನ ಅಪ್ಪು ಅಭಿಮಾನಿಯಾದಂತಹ ರೋಷನ್ ಅವರ ಬಳಿಗೆ ಶೇರ್ ಮಾಡ್ಕೊಂಡಿದ್ರು. ಆಗ ಮತ್ತಿಬ್ರು ಅವರಿಬ್ರು ಆಪ್ತರಾಗ್ತಾರೆ. ಅದಾದ್ಮೇಲೆ ಎರಡೂ ಫ್ಯಾಮಿಲಿಯವರು ಯಾಕೆ ಇವರಿಬ್ಬರಿಗೆ ಮದುವೆ ಮಾಡಬಾರ್ದು ಅಂತ ನಿರ್ಧಾರ ಮಾಡ್ತಾರೆ. ಎರಡೂ ಫ್ಯಾಮಿಲಿಯವರು ಕೂತು ಮಾತನಾಡಿದಂತಹ ಸಂದರ್ಭದಲ್ಲಿ ಇಬ್ಬರನ್ನು ಕೂಡ ಒಪ್ಪಿಸುವಂತಹ ಪ್ರಯತ್ನವನ್ನ ಮಾಡಲಾಗುತ್ತೆ. ಇಲ್ಲಿ ಅಪ್ಪು ಅವರ ಮಡದಿ ಅಶ್ವಿನಿ ಅವರು ಕೂಡ ಅನುಶ್ರೀ ಅವರ ಜೊತೆಗೆ ಮಾತನಾಡಿದ್ದಾರೆ, ರೋಷನ್ ಅವರ ಜೊತೆಗೂ ಕೂಡ ಮಾತನಾಡಿದ್ದಾರೆ. ಸೊ ಎಲ್ಲ ಓಕೆ ಆದ್ಮೇಲೆ ಮದುವೆಯನ್ನ ಫಿಕ್ಸ್ ಮಾಡಲಾಗಿದೆ ಅನ್ನುವಂತಹ ಸುದ್ದಿ ವೈರಲ್ ಆಗ್ತಾ ಇದೆ. ಭಾನುವಾರ ಬಹಳ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆದರೆ ಕೇವಲ ಸಿನಿಮಾ ರಂಗದ ತಾರೆಯರು ಮಾತ್ರ ಮತ್ತು ಅನುಶ್ರೀ ಅವರ ಆಪ್ತರು ಮಾತ್ರ ಈ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಮದುವೆಗೆ ಎಲ್ರಿಗೂ ಆಹ್ವಾನ ನೀಡುವಂತಹ ಹಿನ್ನೆಲೆಯಲ್ಲಿ ಅನುಶ್ರೀ ಅವರು ಪ್ಲಾನ್ ಮಾಡಿದ್ದಾರಂತೆ. ಯಾಕಂತಂದ್ರೆ ಅನುಶ್ರೀ ಅವರು ಏನೂ ಇಲ್ಲದೆ ಇಂಡಸ್ಟ್ರಿಗೆ ಬಂದವರು ಇವತ್ತು ಅಪಾರವಾದಂತಹ ಪ್ರೀತಿಯ ಜೊತೆಗೆ ಹೆಸರನ್ನ ಸಂಪಾದಿಸುವುದರ ಜೊತೆಗೆ ಆರ್ಥಿಕವಾಗಿ ಕೂಡ ಸದೃಢರಾಗಿದ್ದಾರೆ. ಇದೆಲ್ಲವೂ ಕರ್ನಾಟಕದ ಜನತೆಯಿಂದ ಮತ್ತು ಅಭಿಮಾನಿಗಳಿಂದನೇ ಸಾಧ್ಯ ಆಗಿರುವುದು ಅನ್ನೋದು ಅನುಶ್ರೀ ಅವರಿಗೂ ಕೂಡ ಗೊತ್ತಿದೆ. ಯಾರಿಗೂ ಸಿಗದಂತಹ ಪ್ರೀತಿ ಅನುಶ್ರೀ ಅವರಿಗೆ ಒಬ್ಬ ನಿರೂಪಕಿಯಾಗಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಮದುವೆಯನ್ನ ಜನರ ಸಮ್ಮುಖದಲ್ಲಿ, ಅಭಿಮಾನಿಗಳ ಸಮ್ಮುಖದಲ್ಲಿ ಆಗ್ಬೇಕು ಅನ್ನುವಂತಹ ಆಸೆ ಕೂಡ ಅವರಿಗಿದೆ. ಈ ಹಿನ್ನೆಲೆಯಲ್ಲಿ ಮದುವೆಗೆ ಸಾಕಷ್ಟು ತಯಾರಿಗಳು ಕೂಡ ನಡೆದಿದೆ. ಇನ್ನು ರೋಷನ್ ಅವರ ಕ್ಯಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗಿದೆ. ಕೆಲವರು ಅವರನ್ನ ಗೌಡ ಅಂತ ಹೇಳ್ತಾ ಇದ್ದಾರೆ, ಇನ್ ಕೆಲವರು ಕ್ರಿಶ್ಚಿಯನ್ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಕೆಲವರು ಅವರನ್ನ ಮುಸ್ಲಿಂ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಪ್ರೀತಿಗೆ ಜಾತಿ ಭೇದ ಭಾವ ಯಾವುದೂ ಇಲ್ಲ, ಪ್ರೀತಿಗೆ ಕಣ್ಣಿಲ್ಲ ಅನ್ನೋದು ಬಹುತೇಕರ ಮಾತಾಗಿದೆ. ಪ್ರೀತಿ ಮಾಡೋದಕ್ಕೆ ಮನ್ಸಿದ್ರೆ ಸಾಕು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ರೆ ಸಾಕು, ಇಡೀ ಜೀವನ ಒಟ್ಟಿಗೆ ಕಳಿತೀವಿ ಅನ್ನೋ ನಂಬಿಕೆ ಇದ್ರೆ ಸಾಕು. ಹೀಗಿರ್ಬೇಕಾದ್ರೆ ಜಾತಿ ಧರ್ಮ ಇದೆಲ್ಲ ಹೀಗ್ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಅನೇಕರು ಮಾಡಿದ್ದಾರೆ. ಒಟ್ಟಿನಲ್ಲಿ ಅನುಶ್ರೀ ಅವರು ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ. ಆದ್ರೆ ಹಾಗೂ ಹೀಗೂ ಅವರ ಮದುವೆ ವಿಚಾರ, ಇನ್ವಿಟೇಷನ್ ಹಾಗೆ ಹುಡುಗನ ಫೋಟೋ ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ನೇನು ಮದುವೆ ಮತ್ತು ಎಂಗೇಜ್ಮೆಂಟ್ ಹತ್ತಿರ ಬರುವಂತಹ ಹಿನ್ನೆಲೆಯಲ್ಲಿ ಸದ್ಯದಲ್ಲೇ ಅನುಶ್ರೀನೇ ಇದೆಲ್ಲ ವಿಚಾರವನ್ನ ಪ್ರಸ್ತಾಪಿಸ್ತಾರೋ ಅಥವಾ ಮದುವೆ ಆದ್ಮೇಲೂ ಹೀಗೆ ಮೌನವಾಗಿ ಮುಂದುವರಿತಾರೋ ಅನ್ನೋದನ್ನ ಕಾದು ನೋಡಬೇಕಿದೆ. ಅನುಶ್ರೀ ಅಭಿಮಾನಿಗಳಂತೂ ಅವರ ಮದುವೆಗಾಗಿ ಹಾತೊರಿತಾ ಇದ್ದು, ಕಾತೊರಿತಾ ಇದ್ದು ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ನೀವು ತಿಳಿಸಬಹುದು.